ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಕನ್ನಡ ಸಿನಿಮಾಗಳನ್ನ ಪ್ರೆಸೆಂಟ್ ಮಾಡಿದಂತ ಹೆಮ್ಮೆಯ ನಿರ್ಮಾಣ ಸಂಸ್ಥೆ ನಮ್ಮ ಹೊಂಬಾಳೆ ಸಂಸ್ಥೆ. ಇವತ್ತು ಅಷ್ಟೇ ಹೆಮ್ಮೆಯಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಅವರ ಕನಸಿನ ಕೂಸು yuvarajkumar ಅವರನ್ನ yuva ಚಿತ್ರದ ಮೂಲಕ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಇಂತಹ ಅದ್ಭುತವಾದಂತಹ ಚಿತ್ರವನ್ನ ನಮಗಾಗಿ ಕೊಡ್ತಾ ಇರುವಂತಹ ಹೊಂಬಾಳೆ ಫಿಲ್ಮ್ಸ್ಗೆ ಹೊಸಪೇಟೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಪ್ಲೀಸ್. ಯಾವಾಗ್ಲೂ ಸದಭಿರುಚಿಯ ಚಿತ್ರಗಳನ್ನೇ ನಮಗಾಗಿ ನೀಡ್ತಾ ಇರುವಂತಹ ವಿಜಯ್ ಕಿರಗಂದೂರ್ ಸರ್ಗೆ ಕೂಡ ಒಂದು ದೊಡ್ಡ ಚಪ್ಪಾಳೆ ಹೊಸಪೇಟೆ. ಹೊಂಬಾಳೆ ಫಿಲಮ್ಸು ಹಾಗೂ ಸಂತೋಷ್ ಆನಂದರಾಮ್ ಸರ್ ಇಬ್ರು ಒಟ್ಟಿಗೆ ಸೇರಿದ್ರೆ ಅಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ಟು ಗ್ಯಾರಂಟಿ. ರಾಜ್ಕುಮಾರ ನೋಡಿದ್ರಿ, ಯುವರತ್ನ ನೋಡಿದ್ರಿ, ಈಗ ನೆಕ್ಸ್ಟ್ yuva ನಿಮ್ಮ ಮುಂದೆ ಬರೋದಕ್ಕೆ ಕಾಯ್ತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಮತ್ತಷ್ಟು ಮಾತಾಡೋದಿದೆ. ಈಗ yuva ಚಿತ್ರದ ನಟರು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದರಲ್ಲಿ ಕೆಲವರನ್ನ ಈಗ ವೇದಿಕೆ ಮೇಲೆ ಕರೆಯುವಂತಹ ಸಮಯ. ನಿಮ್ಮೆಲ್ಲರ ಪ್ರೀತಿಯ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಿರ್ದೇಶಕರು ಹಾಗೂ ನಟರಾದಂತಹ ಗಿರಿರಾಜ್ BM ಅವರು, ನಿರ್ದೇಶಕರು ಹಾಗೂ ನಟರಾದಂತಹ ನಮ್ಮ ರಾಘವ್ ಶಿವಮೊಗ್ಗ ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. And very beautiful, very talented Hitha Chandrashekhar ಅವ್ರಿಗೂ ಕೂಡ ಆತ್ಮೀಯವಾದ.